ರೈತ ಬಾಂಧವರಿಗೆ ನಮಸ್ಕಾರ. ನಿನ್ನೆ ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಅಂದಾಜು 1,50,000 ಒಣಮೆಣಸಿನಕಾಯಿ ಚೀಲಗಳು ಬಂದಿದೆ. ಮೊದಲಾಗಿ ತೇಜ ವೆರೈಟಿ ಒಣಮೆಣಸಿನಕಾಯಿ 10,000, ಕಡಿಮೆ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿ ರೇಟ್ ನಡೆದಿದೆ. ಡೆಲಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ 13,200ರಿಂದ ಹೆಚ್ಚಿನ ಬೆಲೆ 13,300. ಸಾಮಾನ್ಯವಾಗಿ ಮಿರ್ಚಿ ಬೆಲೆ 11,000ರಿಂದ 12,500 ರೂಪಾಯಿ ರೇಟು ನಡೆದಿದೆ. ಡಬಲ್ ಡಿ ಒಣಮೆಣಸಿನಕಾಯಿ 10,500ರಿಂದ ಹೆಚ್ಚಿನ ಬೆಲೆ 12,500. ಡಿಲ್ಯಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ 12,600ರಿಂದ ಹೆಚ್ಚಿನ ಬೆಲೆ 13,000. 341 ಗುಣಮಟ್ಟ ಒಣಮೆಣಸಿನಕಾಯಿ 11,000ರಿಂದ ಹೆಚ್ಚಿನ ಬೆಲೆ 13,500. ಡೆಲಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ 14,000 ರೂಪಾಯಿ ರೇಟ್ ಅನ್ನೋದು ಇದೆ.
ನಂಬರ್ 5 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 11,000ರಿಂದ ಹೆಚ್ಚಿನ ಬೆಲೆ 13,500. ಡಿಲ್ಯಾಕ್ಸ್ ವೆರೈಟಿ 14,000. 273 ಕುಬೇರ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 13,000. ಡಿಲ್ಯಾಕ್ಸ್ ವೆರೈಟಿ 13,200ರಿಂದ ಹೆಚ್ಚಿನ ಬೆಲೆ 13,500. 334 ಸೂಪರ್ ಗುಣಮಟ್ಟ ವೆರೈಟಿ ಒಣಮೆಣಸಿನಕಾಯಿ 9,000ರಿಂದ ಹೆಚ್ಚಿನ ಬೆಲೆ 13,000. ಡಿಲ್ಯಾಕ್ಸ್ 13,500. Super 10 heavy deluxe lot ಬಂದು 15,000 ರೂಪಾಯಿ ಇದೆ ಗರಿಷ್ಠವಾಗಿ. ಆರ್ಮೋರ 8,500ರಿಂದ ಹೆಚ್ಚಿನ ಬೆಲೆ 10,000. ವಿಶೇಷ ಡಿಲ್ಯಾಕ್ಸ್ ವೆರೈಟಿ ಬಂದು 10,200ರಿಂದ ಹೆಚ್ಚಿನ ಬೆಲೆ 13,300. 355 ಬ್ಯಾಡಿಗೆಕಾಯಿ ಬಂದು 11,000ರಿಂದ ಹೆಚ್ಚಿನ ಬೆಲೆ 13,000. ಸಿಜೆಂಟಾ ಬ್ಯಾಡಿಗೆ 5531 ಒಣಮೆಣಸಿನಕಾಯಿ 9,000ರಿಂದ ಗರಿಷ್ಠವಾಗಿ 12,000 ರೂಪಾಯಿ ಇದೆ. 2043 ಬ್ಯಾಡಿಕಾಯಿ ಬಂದು 11,000ರಿಂದ 13,000 ರೂಪಾಯಿ ರೇಟ್ ನಡೆದಿದೆ. ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ 13,500. ಬಂಗಾರಂ ವೆರೈಟಿ ಒಣಮೆಣಸಿನಕಾಯಿ 10,000ರಿಂದ 11,500. ಬುಲೆಟ್ ಒಣಮೆಣಸಿನಕಾಯಿ 10,000ರಿಂದ 12,500 ರೂಪಾಯಿ ರೇಟ್ ಅನ್ನೋದು ಇದೆ. ಡಿಲ್ಯಾಕ್ಸ್ ವೆರೈಟಿ 13,000ರಿಂದ 13,500. ಇದಿಷ್ಟು ನಿನ್ನೆ ನಡೆದ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಗುಂಟೂರು ಮಾರುಕಟ್ಟೆಯ ಸ್ಥಿತಿ: ಡಿಲ್ಯಾಕ್ಸ್ ಗುಣಮಟ್ಟದ ಮಾರುಕಟ್ಟೆ ಸ್ಥಿರವಾಗಿದೆ ಮತ್ತು ಮಾರಾಟ ಉತ್ತಮವಾಗಿದೆ. ಇತರೆ ಗುಣಮಟ್ಟಗಳ ಮಾರುಕಟ್ಟೆಯ ಸ್ಥಿರವಾಗಿ ಇದೆ. ಮಧ್ಯಮದಿಂದ ಉತ್ತಮ ಗುಣಮಟ್ಟದ ವಹಿವಾಟ ನಡೆಯುತ್ತಿದೆ.
ಕೃಷಿಕರಿಗೆ ಸಲಹೆ: ಉತ್ತಮ ಗುಣಮಟ್ಟದ ಮಿರ್ಚಿಗೆ ಉತ್ತಮ ದರ ದೊರೆಯುತ್ತದೆ. ಮಾರುಕಟ್ಟೆಯ ಸ್ಥಿತಿ ಸ್ಥಿರವಾಗಿದ್ದು, ಉತ್ತಮ ಗುಣಮಟ್ಟದ ಮಿರ್ಚಿಗೆ ಬೇಡಿಕೆ ಇದೆ. ಬೆಲೆಗಳನ್ನು ಹೋಲಿಸಿ ಮಾರಾಟದ ಸೂಕ್ತ ಸಮಯ ಆಯ್ಕೆ ಮಾಡಿ. ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜಯ ಜವಾನ್, ಜೈ ಕಿಸಾನ್.